ಮಹಾತ್ಮ ಗಾಂಧಿ ನರೇಗಾ ಯೋಜನೆ, rural development, Panchayat Raj, fourteenth finance, fifteenth finance ಹೆಚ್ಚಿನ ದುರುಪಯೋಗ ಆಗಿದೆ. ಅಧಿಕಾರಿಗಳು, ನಾವೀಗ ಆಲ್ರೆಡಿ ಮೂವತ್ತ್ನಾಲ್ಕು ಆರ್ ಟಿ ಐ ಅಪ್ಲಿಕೇಶನ್ಸ್ ಕೊಟ್ಟಿದ್ದೀವಿ. ಆ ಆರ್ ಟಿ ಐ ಅಪ್ಲಿಕೇಶನ್ಸ್ಗೆ ನಿಮ್ಮ ಉತ್ತರಗಳು ನಮ್ಗೆ ಇನ್ನೂ ರಿಪ್ಲೈ ಸಿಕ್ಕಿಲ್ಲ, ನಾವು ಕಾಯ್ತಾ ಇದ್ದೀವಿ. ಅದೇ ರೀತಿಯಾಗಿ ಕಡದಮರಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಅಲ್ಲಿ ದೌರ್ಜನ್ಯ ನಡೆಸ್ತಕ್ಕಂತಹ ಜನರಿಗೂ ಭಯಪಟ್ಟು ಗ್ರಾಮಗಳನ್ನು ಬಿಟ್ಟು ಅವ್ರಿಗೆ ಅಭಿವೃದ್ಧಿ ಆಗ್ದಿರ ವಲಸೆ ಹೋಗ್ಬಿಟ್ಟಿದ್ದಾರೆ. ಆ ಜನರು ಮತ್ತೆ ಆ ಗ್ರಾಮಗಳಿಗೆ ಸೇರ್ಕೋಬೇಕು. ಆ ರೀತಿಯಾಗಿ ಅಧಿಕಾರಿಗಳು ಯಾವ ಬಡವರಿಗೆ ನೀವು ಕೊಟ್ಟಿಲ್ಲ ಕೆಲಸಗಳು. ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಯಾರ್ಯಾರಿಗೆ ಅವಶ್ಯಕತೆ ಇದೆ, ಸಾರ್ವಜನಿಕರಿಗೆ, ಬಡವರಿಗೆ, ರೈತರಿಗೆ, ಆ ಕೆಲಸವನ್ನು ತಾವು ಮಾಡಬೇಕು. ಅದೇ ರೀತಿಯಾಗಿ ಇವತ್ತು ಜಲ್ ಜೀವನ್ ಮಿಷನ್, ಅದ್ಯಾವುದೋ ಪೈಪ್ ಹಾಕಿದ್ದೀರ, ಅದಕ್ಕೊಂದು ಮೀಟರ್ ಫಿಕ್ಸ್ ಮಾಡಿದ್ದೀರಾ, ಅದರಲ್ಲಿ ಜನರಲ್ ವಾಟರ್ ಬಿಡ್ತಾ ಇದ್ದೀರಾ. ಇದು ತಪ್ಪು. ಆ ಯೋಜನೆಯನ್ನು ದುರುಪಯೋಗ ಮಾಡ್ಕೋಬಾರ್ದು. ನಾನೀಗ ಆಲ್ರೆಡಿ ತಿಳಿಸಿದ್ದೆ, ಓವರ್ ಟ್ಯಾಂಕ್ ಕೆಳಗಡೆ ಪ್ರತಿ ಗ್ರಾಮದಲ್ಲಿ ಒಂದು ಸೊಂಪನ್ನ ಕ್ರಿಯೇಟ್ ಮಾಡಬೇಕು. ಆ ಸೊಂಪಿಗೆ ಡೈರೆಕ್ಟ್ ಬೋರ್ವೆಲ್ ಇಂದ ವಾಟರ್ ಬರಬೇಕು, ಅದು ಫಿಲ್ಟರ್ ಆಗಿ ಓವರ್ ಟ್ಯಾಂಕ್ ಹೋಗಬೇಕು. ಆ ಫಿಲ್ಟರ್ ಆಗಿರೋ ನೀರು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಮನೆಗಳಿಗೆ ಹೋಗಬೇಕು. ಆ ಕಾರ್ಯಕ್ಕೆ ಜಲ್ ಜೀವನ್ ಮಿಷನ್ ಮಾಡಿರ್ತಕ್ಕಂಥ ಸೆಂಟ್ರಲ್ ಗೌರ್ಮೆಂಟ್. ಆದರೆ ನೀವು ಇವತ್ತು ಆ ಒಂದು ಮೀಟರ್ ಫಿಕ್ಸ್ ಮಾಡಿದ್ದೀರಾ, ಜನರಲ್ ವಾಟರ್ ಕೊಡ್ತಾ ಇದ್ದೀರಾ, ಯೋಜನೆಯನ್ನು ದುರುಪಯೋಗ ಮಾಡ್ಕೊಂಡಿದ್ದೀರಾ. ಇದು ತಪ್ಪು, ಅದನ್ನು ಸರಿ ಮಾಡಿ ಅಂತೇಳಿ ತಿಳಿಸ್ತಾ ಇದ್ದೀನಿ. ಮತ್ತೆ ಗ್ರಾಮ ಪಂಚಾಯಿತಿಯಲ್ಲಿ ಹದಿಮೂರು ಗ್ರಾಮಗಳಿದ್ದು ಯಾವ ಒಂದೇ ಯಾವ ಒಂದು ಗ್ರಾಮಕ್ಕೂ ಕೂಡ ಗ್ರಾಮದ ನಾಮಫಲಕ ಇಲ್ಲ. ಅಧಿಕಾರಿಗಳು ನೀವು ಏನ್ ಮಾಡ್ತಾ ಇದ್ದೀರಾ? ಆ ಗ್ರಾಮಗಳಿಗೆ ಗುಣಮಟ್ಟವಾಗಿರ್ತಕ್ಕಂತಹ ಗ್ರಾಮದ ನಾಮಫಲಕಗಳನ್ನ ಅಳವಡಿಸಿ. ಇರೋದೇ ಹದಿಮೂರು ಊರು. ಮಹಾತ್ಮ ಗಾಂಧಿ ನರೇಗಾ ಯೋಜನೆಯನ್ನ ಇಪ್ಪತ್ತು ವರ್ಷಗಳಿಂದ ನೀವು ದುರುಪಯೋಗ ಪಡಿಸ್ಕೊಂಡಿದ್ದೀರಾ. ಇನ್ಯಾವಾಗ ಹಾಕ್ತೀರಾ ನೀವು ಗ್ರಾಮದ ನಾಮಫಲಕಗಳು? ಅದನ್ನು ಆದಷ್ಟು ಬೇಗ ಅಳವಡಿಸಿ. ಮಹಾತ್ಮ ಗಾಂಧಿ ನರೇಗಾ ಯೋಜನೆ, Panchayat Raj, rural development, fourteenth finance, fifteenth finance, Jal Jeevan ಮಿಷನ್ನ ದುರುಪಯೋಗ ಪಡಿಸಿದ್ದು ಸಾಕು. ಈಗಲಾದರೂ ಬಡವರಿಗೆ, ರೈತರಿಗೆ, ಬಡವರಿಗೆ, ಬಲಹೀನ ವರ್ಗದವರಿಗೆ ಉಪಯೋಗ ಆಗಲಿ, ಪಂಚಾಯಿತಿ ಅಭಿವೃದ್ಧಿ ಆಗಲಿ. ಕಡದಮರಿ ಗ್ರಾಮ ಪಂಚಾಯಿತಿ ಜಿಲ್ಲೆಯಲ್ಲಿ ಮಾದರಿ ಆಗಬೇಕು ಅಭಿವೃದ್ಧಿಯಲ್ಲಿ, ಬಿಲ್ಲುಗಳು ಕ್ಲೈಮ್ ಮಾಡೋದ್ರಲ್ಲ. ಇದನ್ನು ಅರ್ಥ ಮಾಡಿಕೊಂಡು ಸಾರ್ವಜನಿಕರಿಗೆ ಉಪಯೋಗ ಆಗುವ ರೀತಿಯಲ್ಲಿ ನೀವು ಕೆಲಸಗಳನ್ನ ಮಾಡ್ತೀರಿ ಅಂತ ನಂಬುತ್ತಾ, ನಾನು ಸಾರ್ವಜನಿಕರಿಗೆ ತಿಳಿಸೋದನ್ನು ಇಷ್ಟೇ, ಯಾರೋ ಮೆಂಬರ್ಗಳಿದ್ದಾರೆ, ಯಾವುದೋ ಪಕ್ಷ ಅಧಿಕಾರದಲ್ಲಿದ್ದಾರೆ, ಅವರ ರೌಡಿಸಮ್ಗೆ, ಅವರ ದೌರ್ಜನ್ಯಗಳಿಗೆ ನೀವು ಬಲಿ ಹಾಕ್ಕೊಡ್ದು. ನಿಮ್ಗೇನು ಅವಶ್ಯಕತೆ ಇದೆ, ನೀವು ಹೋಗ್ಬೇಕು ಪಂಚಾಯತಿ ಹತ್ರ, ಅಧಿಕಾರಿಗಳನ್ನ ಭೇಟಿ ಮಾಡ್ಬೇಕು, ನಿಮ್ಗೆ ಬೇಕಾಗಿರ್ತಕ್ಕಂಥದ್ದನ್ನ ಅರ್ಜಿ ಕೊಟ್ಟು ಕೆಲಸಗಳು ಮಾಡಿಸ್ಕೋಬೇಕು.